ಹಾಯ್, ಹಲೋ, ನಮಸ್ಕಾರ. This is Karthik. So ಮೈಸೂರಿಂದ ಸ್ನೇಹಿತರ, ಆ್ಯಸ್ ಯೂಶ್ವಲ್ ನಾನು ಬಂದಿದ್ದೀನಿ. ಸೊ ಮಂಗಳವಾರ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಮುಳ್ಕಟ್ಟಮ್ಮನ ವಾರ ಅಂತ ಹೇಳ್ತಾ ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಇವತ್ತಿನ ಬಿಗ್ ಬ್ರೇಕಿಂಗ್ ಬುಲೆಟಿನ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಸೊ ನಮ್ಮ ಹೆಮ್ಮೆಯ ಇಬ್ಬರು ಶಾಸಕರು ಬಿಜೆಪಿಯ, ಒಂದು ಎಸ್.ಟಿ. ಸೋಮಶೇಖರ್, ಕುಳ್ಳುಕಿದಾರಲ್ಲ ಆ ಸೋಮಶೇಖರು, ಇನ್ನೊಬ್ಬ ಕಾರ್ಮಿಕ ಸಚಿವ ಹಿಂದೆ ನಿಕಟಪೂರ್ವ ಸೊ ಶಿವರಾಮ್ ಹೆಬ್ಬಾರ್ನ ಉಚ್ಚಾಟನೆ ಮಾಡಿದ್ದಾರೆ. ಬಿಜೆಪಿಯವರು ಗಂಡಸ್ತನನ, ರಾಜಕೀಯ ಗಂಡಸ್ತನನ ತೋರಿಸಿದ್ದಾರೆ. ಸೊ ನನಗಂತೂ ಖುಷಿ ಆಯಿತು ಒಂದು. ಎರಡನೇದು, ಈ ಗಿರಾಕಿ ಇದನ್ನಲ್ಲ ಸೋಮಶೇಖರು, ಟೋಪಿ ಹಾಕಿ ಹೋದಂಥ ಗಿರಾಕಿ. ಕುಮಾರಸ್ವಾಮಿನ ಕಾಲಿಡಿದ್ಬಿಟ್ಟು BDA ಅಧ್ಯಕ್ಷ ಮಾಡಿ, ನಾನು ಇನ್ನೊಂದು ಮಾಡಲ್ಲ, ಕುಮಾರಸ್ವಾಮಿ ಕೂಡ ಅದನ್ನೆಲ್ಲ ಮಾಡಿ ಕೊನೆಗೆ ಅವ್ರಿಗೆ ಟೋಪಿ ಹಾಕಿ ಹೋದಂಥ ಗಿರಾಕಿ. ಸೊ ನಾನು ಅವತ್ತು ನಿಮ್ಗೊಂದು ಮಾತು ಹೇಳಿದ್ದೆ, ಒಳ್ಳೆಯವ್ರನ್ನ ನೋಯಿಸಿದ್ರೆ ಅವನು ಕ್ಷಮಿಸ್ಬಿಡ್ಬೋದು, ಭಗವಂತ ಕ್ಷಮಿಸಲ್ಲ, ಕೊಟ್ಟೆ ಕೊಡ್ತಾನೆ ಅಂತ. ಇವತ್ತಿನ ಪರಿಸ್ಥಿತಿ ಒಂದು ಇದಾಗಿದೆ ಇಬ್ರದೂ. ಸೊ 17 ಜನದಲ್ಲಿ ಇವರು ಇಬ್ಬರು. ಸೊ ಯಾರ್ಯಾರ್ದು ಕತೆ ಎಲ್ಲ ಹೇಳಿದ್ದೀನಿ. ಅಂತರ್ಪಿಚಾಚಿ ಆಗಿರೋ ಎಚ್ ವಿಶ್ವನಾಥ, ಸೋತ್ ಸುಣ್ಣ ಆಗಿರೋ ಒಂದಷ್ಟು ಜನ. ಸೊ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಕೆಲವರು ತಪ್ಪಾಯ್ತು ಅಣ್ಣ, ಈಗ ಸುಧಾಕರು ಚಿಕ್ಕಬಳ್ಳಾಪುರ MP ಅಂಥವ್ರು ಜಯಿಸ್ಕೊಂಡಿದ್ದಾರೆ, ಬಟ್ ಕರ್ಮ ರಿಟರ್ನ್ಸ್. ಹಾಗಾಗಿ ಸೋಮಶೇಖರಣ್ಣ, ಇನ್ನು ನಿನ್ನ ಕತೆ ಮುಗೀತಣ್ಣ. ಶಿವರಾಮ್ ಹೆಬ್ಬಾರ್, ನಿನ್ನ ಬಾಗಿಲು ಮುಚ್ಚಾಯ್ತಪ್ಪ. ಇವತ್ತು ಆಡ್ತಾ ಇರ್ಬೋದು. ಆಮೇಲೆ ಈ ಗಿರಾಕಿಗಳ ಬಗ್ಗೆ ಪಾಪ ನಮ್ಮ ಇವರು ಯಾರು ಉಪಮುಖ್ಯಮಂತ್ರಿ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಾವುಟ ಹಾರಿಸಿದಂಥ ಏಕೈಕ ಕನ್ನಡಿಗ ಅಂತಲೇ ಹೇಳಿದ್ರು ತಪ್ಪಾಗೋಕ್ಕಾಗಲ್ಲ. ಟ್ರಬಲ್ ಶೂಟರ್ ಅಲಿಯಾಸ್ ಬಂಡೆ ಅಲಿಯಾಸ್ ಹವಾಲ ದುಡ್ಡು, CBI ತನಿಖೆ ಎಲ್ಲನೂ ತನಿಖೆ ಇಟ್ಕೊಂಡಿರತಕ್ಕಂಥ ಏಕೈಕ ವ್ಯಕ್ತಿ ಮಿಸ್ಟರ್ DK Shivakumar ಅವ್ರು ಹೇಳ್ತಾರೆ, ರೇಪ್ ಮಾಡಿದಾರೇನ್ರಿ ಅವ್ರನ್ನ, ಅವ್ರ ಪಕ್ಷದಿಂದ ಅವ್ರು ತೆಗ್ದಾಕಿದ್ರು. ನಿನಗೆ ತಾಕತ್ತು ಗಂಡಸ್ತನ ರಾಜಕೀಯವಾಗಿದ್ದರೆ ರಾಜೀನಾಮೆ ಕೊಡಿಸ್ಬಿಟ್ಟು ಕಾಂಗ್ರೆಸ್ ಪಕ್ಷದಿಂದ ನಿಲ್ಲಿಸಿ ಗೆಲ್ಲಿಸಿ, ಆಮೇಲೆ ತೋರ್ಸಪ್ಪ ನಿನ್ನ ಗಂಡಸ್ತನವ. ನಿನ್ನ ಮೇಲೆ ಆರೋಪ ಹೊತ್ತಿದೆ. ಏನು ಆರೋಪ? ತಿಹಾರ್ ಜೈಲ್ಗೆ ಹೋಗಿ ಬಂದಿರೋ ಗಿರಾಕಿ, ಹನಿ ಟ್ರ್ಯಾಪು, CD Shivu ಎಲ್ಲೆಲ್ಲ ಹೇಳ್ತಾರೆ. ನೀನು ಇನ್ನೂ ಅಧಿಕಾರದಲ್ಲಿರ್ಬೇಕಾ? ಇನ್ನು ನಿಮ್ಮ ಮುಖ್ಯಮಂತ್ರಿ 14 ಸೈಟು ದಲಿತರದ್ದು ಲೂಟಿ ಹೊಡೆದಂಥ ಅಯೋಗ್ಯ ಸರ್ಕಾರ, ಇನ್ನು ವಾಲ್ಮೀಕಿ ಹಗರಣ, ಇನ್ನು ಯಾವುದು ಎಲೆಕ್ಟ್ರಿಸಿಟಿ ಸ್ಮಾರ್ಟ್ ಮೀಟ್ರ್ ಹಗರಣ, ಇನ್ನು ದಂಧೆಗಳು, ದಂಧೆ ಸರ್ಕಾರ ಇದು. ದಂಧೆನೇ ದಂಧೆ ಮಾಡೋಕ್ಕೆ ಇಳ್ದಿರೋದು ನೀವೆಲ್ಲ. ಇರಲಿ, ನಮ್ಗೆ ಗೊತ್ತಿಲ್ಲ ಇವತ್ತು ಈ ಥರ ಪರಿಸ್ಥಿತಿ ಇದೆ ನಿಮ್ಮ ಯೋಗ್ಯತೆಗಳಿಗೆ. ಆಯಿತಾ ಶಿವಕುಮಾರ್ ಅವರೇ, CD Shivu ಅವರೇ, ಅಲಿಯಾಸ್ ಬಂಡೆ, ಅಲಿಯಾಸ್ ಟ್ರಬಲ್ ಶೂಟರ್. ಸೊ ಇದನ್ನು ಹೇಳೋದು, ನಾವು ಮಾಡಿದ್ದನ್ನು ನಾವು ಉಣ್ತೀವಪ್ಪ ಅಂತ ಇದನ್ನೇ ಹೇಳೋದು. So I am very very happy ಒಂದು. ಆಮೇಲೆ BJPಯವ್ರು ಇನ್ನೊಂದು, ಇವರಿಬ್ರನ್ನೇ ಅಲ್ಲ, ಇಂಥ ಹತ್ತಾರು ಒಂದು ಕಳೆಗಳಿದ್ದಾವೆ ಬಿಜೆಪಿಲಿ. ಉದಾಹರಣೆಗೆ ಯಡಿಯೂರಪ್ಪ, ವಿಜಯೇಂದ್ರ ಆದಿಯಾಗಿ ಎಲ್ಲರನ್ನೂ ಕಿತ್ತು ಬಿಸಾಕ್ರಿ. 5 ವರ್ಷ ಅಧಿಕಾರ ಇರಲ್ಲ, ಆಯ್ತು ಅವನೇನೋ ಲಿಂಗಾಯತರು ಅವ್ರ ಹಿಂದೆ ಉಳಿತಾರೆ. ಯಾರ್ರೀ ಯಾರು ಉಳಿಯೋದಿಲ್ಲ, ದಯವಿಟ್ಟು ಕಿತ್ತು ಬಿಸಾಕ್ರಿ. ಸೊ ಸ್ನೇಹಿತರೆ, ಒಂದು ಕಡೆಯಿಂದ ಕಳೆನ ಕ್ಲೀನ್ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ ಬಿಜೆಪಿಗೆ ಅಂತ ಹೇಳ್ತಾ, ಸೊ ಒನ್ಸ್ ಅಗೇನ್ ನಾನು ಹೇಳೋದಿಷ್ಟೇ, ಯಾರೇ ಒಳ್ಳೆ ಮನ್ಸಿರೋರ್ಗೆ ನೋಯಿಸಿದ್ರೆ ಅವ್ರ ಕತೆ ಎಲ್ಲ ಇದಾನೆ, ಬರೆದಿಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ DK Shivu ಎಲ್ಲಿರ್ತಾನೆ, ಏನು ಮಾಡ್ತಾ ಇರ್ತಾನೆ ಎಲ್ಲವೂ ನೋಡೋರಂತೆ. As usual, it's your signing off Karthik. ನಮಸ್ಕಾರ.